ಇನ್ನು ಪ್ರತಿಭಟನೆ ಮಾಡ್ತಾ ಇದ್ದ ಎಂ ಕೆ ಸ್ಟಾಲಿನ್ ರನ್ನ ಬಂಧಿಸಲಾಗಿದೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಎಪ್ಪತ್ತಕ್ಕೂ ಅಧಿಕ ಶಾಸಕರನ್ನ ಕೂಡ ಈಗ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಡಿಎಂಕೆ ನಾಯಕ ಎಂ ಕೆ ಸ್ಟಾಲಿನ್ ಬಂಧಿಸಿ ಕರೆದುಕೊಂಡು ಹೋಗುವಂತಹ ಪೊಲೀಸರ ಪ್ರಯತ್ನಕ್ಕೆ ಕಾರ್ಯಕರ್ತರು ಅಡ್ಡಿಯನ್ನ ಒಡ್ಡಿದ್ದಾರೆ. ಡಿಎಂಕೆ ಕಾರ್ಯಕರ್ತರು ಅಡ್ಡಿಯನ್ನ ಒಡ್ಡಿದ್ದಾರೆ. ಡಿಎಂಕೆ ಕಾರ್ಯಕರ್ತರು ಮತ್ತು ಪೊಲೀಸರ ಮಧ್ಯೆ ಈಗ ಅಲ್ಲಿ ತಳ್ಳಾಟ, ನೂಕಾಟ, ಮಾತಿನ ಚಕಮಕಿ ಕೂಡ ನಡೆದಿದೆ. ಡಿಎಂಕೆಯ ಸಾವಿರಾರು ಕಾರ್ಯಕರ್ತರು ಪೊಲೀಸರಿಗೆ ಅಡ್ಡಿಪಡಿಸಿದ್ದಾರೆ. ಎಂ ಕೆ ಸ್ಟಾಲಿನ್ ಕರೆದುಕೊಂಡು ಹೋಗದಂತೆ ಕಾರ್ಯಕರ್ತರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪರಿಸ್ಥಿತಿ ನಿಯಂತ್ರಿಸೋಕೆ ನೂರಾರು ಸಂಖ್ಯೆಯಲ್ಲಿರುವಂತಹ ಪೊಲೀಸರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಚೆನ್ನೈನ ಮರೀನಾ ಬೀಚ್ ಬಳಿ ಗಾಂಧಿ ಪ್ರತಿಮೆ ಬಳಿ ಬಂಧಿಸಲಾಗಿದೆ. ಡಿಎಂಕೆ ಶಾಸಕರು, ನಾಯಕರು ಸೇರಿ ನೂರಾರು ಮಂದಿಯನ್ನ ಸೆರೆ ಹಿಡಿಯಲಾಗಿದೆ. ಯಾವುದೇ ಅನುಮತಿ ಇಲ್ಲದೆ ದಿಢೀರ್ ಪ್ರತಿಭಟನಾ ಹಿನ್ನೆಲೆಯಲ್ಲಿ ಡಿಎಂಕೆ ನಾಯಕರು, ಶಾಸಕರನ್ನ ಬಂಧಿಸಲಾಗಿದೆ. ನೂರಾರು ಮಂದಿಯನ್ನ ಈ ರೀತಿಯಾಗಿ ಈಗ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಯಾವುದೇ ರೀತಿಯ ಪರ್ಮಿಷನ್ ಪಡೆದಿರಲಿಲ್ಲ ಪ್ರತಿಭಟನೆ ಆಯೋಜನೆಗೆ ಅಂತ ಕಾರಣವನ್ನ ಕೊಟ್ಟು ಪ್ರತಿಭಟನಾ ನಿರತ ಡಿಎಂಕೆ ನಾಯಕರು, ಶಾಸಕರು ಹಾಗೂ ಮುಖಂಡರನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಚೆನ್ನೈನ ಮರೀನಾ ಬೀಚ್ ಬಳಿ ಗಾಂಧಿ ಪ್ರತಿಮೆ ಬಳಿ ಏನು ಪ್ರತಿಭಟನೆ ಮಾಡಲಾಗ್ತಾ ಇತ್ತು. ವಿಶ್ವಾಸಮತ ಯಾಚನೆ ಪ್ರಕ್ರಿಯೆ ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇತ್ತು. ವಿಪಕ್ಷ ನಾಯಕ ಎಂ ಕೆ ಸ್ಟಾಲಿನ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇತ್ತು. ಮತ್ತೊಮ್ಮೆ ವಿಶ್ವಾಸಮತ ಯಾಚಿಸಬೇಕು ಅಂತ ನಿರ್ದೇಶಿಸುವಂತೆ ಕೋರಿ ರಾಜ್ಯಪಾಲರಿಗೂ ಕೂಡ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಈಗಾಗಲೇ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದ ಬಳಿಕ ಚೆನ್ನೈನ ಮರೀನಾ ಬೀಚ್ ಬಳಿ ಇರುವಂತಹ ಗಾಂಧಿ ಪ್ರತಿಮೆ ಬಳಿ ಎಂ ಕೆ ಸ್ಟಾಲಿನ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗ್ತಾ ಇತ್ತು. ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರು ಎಂ ಕೆ ಸ್ಟಾಲಿನ್ ಸೇರಿ ಡಿಎಂಕೆ ಮುಖಂಡರು, ಶಾಸಕರಾದಿಯಾಗಿ ನೂರಕ್ಕೂ ಅಧಿಕ ಜನರನ್ನ ಈಗ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಪೊಲೀಸರು ಈ ಕಾರ್ಯಾಚರಣೆ ಮಾಡುವಾಗ ಎಂ ಕೆ ಸ್ಟಾಲಿನ್ ಹಾಗೂ ಪುತ್ರಿ ಕರುಣಾನಿಧಿಯವರ ಪುತ್ರಿ ಕನಿಮೊಳಿ ಕೂಡ ಅಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಇಬ್ಬರನ್ನ ಕೂಡ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸರು ಮುಂದಾದಾಗ ಪ್ರತಿಭಟನಾ ನಿರತ ಡಿಎಂಕೆ ಕಾರ್ಯಕರ್ತರು ಪೊಲೀಸರೊಂದಿಗೆ ವಾಗ್ವಾದಕ್ಕೆ, ಕುಸ್ತಿಗೆ ಮುಂದಾದ್ರು. ಪೊಲೀಸರನ್ನ ತಡೆಯುವಂತ ಪ್ರಯತ್ನ ಕೂಡ ನಡೀತು. ಕಡೆಗೂ ಕೂಡ ಪೊಲೀಸರು ಡಿಎಂಕೆ ಪ್ರಮುಖರನ್ನ ಬಂಧಿಸಿ ಬಸ್ನಲ್ಲಿ ಕರೆದುಕೊಂಡು ಹೋಗಿದ್ದಾರೆ.
ಇದು ಸೆಷನ್ನ ದೃಶ್ಯ. ಸೆಷನ್ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸ್ಟಾಲಿನ್ ಅವರನ್ನ ಸ್ಟಾಲಿನ್ ಅವರನ್ನ ಮಾರ್ಷಲ್ಗಳು ಎತ್ಕೊಂಡು ಹೋಗಿರೋ ರೀತಿಯನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಇದಾದ ಬಳಿಕ ಚೆನ್ನೈನ ಮರೀನಾ ಬೀಚ್ನಲ್ಲೂ ಕೂಡ ಅವರನ್ನ ಈಗ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಯಾವ ಸ್ಪೀಕರ್ ನಿರ್ಣಯವನ್ನ ವಿರೋಧಿಸಿ, ವಿಶ್ವಾಸಮತ ಯಾಚನೆಯ ರೀತಿಯನ್ನ ವಿರೋಧಿಸಿ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಆರಂಭದಲ್ಲಿ ಪ್ರತಿಭಟನೆ ಆಗಿರುವಂತದ್ದು ಸೀಕ್ರೆಟ್ ಬ್ಯಾಲೆಟ್ ಆಗ್ಬೇಕು ಅಂತ, ಅಂದ್ರೆ ಗೌಪ್ಯ ಮತದಾನ ಆಗ್ಬೇಕು ಅಂತ ಪ್ರತಿಭಟನೆಯನ್ನ ಮಾಡಲಾಯ್ತು. ಭಾರಿ ಗದ್ದಲ, ಗೊಂದಲ, ಕೋಲಾಹಲವೇ ತಮಿಳುನಾಡು ವಿಧಾನಸಭೆಯಲ್ಲಿ ಉಂಟಾಯ್ತು. ಆ ಸಂದರ್ಭದಲ್ಲಿ ಸ್ಪೀಕರ್ ಧನಪಾಲ್ ಡಿಎಂಕೆಯ ಅಷ್ಟು ಸದಸ್ಯರನ್ನ ಹೊರ ಹಾಕುವಂತೆ ಸೂಚಿಸಿದ್ರು ಮಾರ್ಷಲ್ಗಳಿಗೆ. ಆ ಸಂದರ್ಭದಲ್ಲಿ ಮಾರ್ಷಲ್ಗಳು ಡಿಎಂಕೆಯ ಸದಸ್ಯರನ್ನ ಹೊರ ಹಾಕುವಂತಹ ಸಂದರ್ಭದಲ್ಲಿ, ಎವಿಕ್ಟ್ ಮಾಡುವಂತಹ ಸಂದರ್ಭದಲ್ಲಿ ಅವರ ವಿರುದ್ಧ ಡಿಎಂಕೆಯ ಸದಸ್ಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ತೀವ್ರ ಪ್ರತಿರೋಧವನ್ನ ಒಡ್ಡಿದ್ರು. ನಾವಿಲ್ಲಿ ಗಮನಿಸ್ತಾ ಇದೀವಿ, ಸ್ಟಾಲಿನ್ ರನ್ನ ಅನಾಮತ್ತಾಗಿ ಎತ್ಕೊಂಡು ಹೊರಟಿರುವಂತಹ ಮಾರ್ಷಲ್ಗಳನ್ನ ಗಮನಿಸ್ತಾ ಇದೀವಿ. ಈ ಸಂದರ್ಭದಲ್ಲಿ ಸ್ಟಾಲಿನ್ ಕೈ ಕೈ ಬಡ್ಕೊಂಡು ಕಾಲ್ ಕಾಲ್ ಹೊಡ್ಕೊಂಡು ಕಿರುಚಾಡಿದ್ರು ಕೂಡ ಅಲ್ಲಿ ಮಾರ್ಷಲ್ಗಳು ಅವರಿಗೆ ಕಾಲ್ ಕೆಳಗಿಡಕ್ಕೂ ಕೂಡ ಅವಕಾಶವನ್ನ ಕೊಡಲಿಲ್ಲ. ಲಿಟ್ರಲಿ ಅವರನ್ನ ಹೊತ್ಕೊಂಡು ಹೋಗಿ ಹೊರಗೆ ಹಾಕಿದ್ರು ಮಾರ್ಷಲ್ಗಳು. ಈ ರೀತಿ ಡಿಎಂಕೆಯ ಎಲ್ಲಾ ಸದಸ್ಯರನ್ನ ಕೂಡ ಹೊರಗಿಟ್ಟು, ಕಲಾಪದಿಂದ ಹೊರಗಿಟ್ಟು ವಿಶ್ವಾಸಮತ ಯಾಚನೆಯನ್ನ ನಡೆಸಲಾಯಿತು. ಪ್ರತಿಪಕ್ಷವೇ ಇಲ್ಲದ ಸಂದರ್ಭದಲ್ಲಿ ವಿಶ್ವಾಸಮತ ಯಾಚನೆ ನಡೆಸಿ ಪಳನಿಸ್ವಾಮಿ ವಿಶ್ವಾಸಮತವನ್ನ ಸಾಬೀತು ಕೂಡ ಮಾಡಿದ್ರು. ಈ ಮೂಲಕ ಈಗ ಹೊಸತೊಂದು ರೀತಿಯ ಜಂಗಿ ಕುಸ್ತಿ, ಪೊಲಿಟಿಕಲ್ ಹೈಡ್ರಾಮಾಗೆ ತಮಿಳುನಾಡು ಸಾಕ್ಷಿ ಆಗ್ತಾ ಇದೆ. ಇಲ್ಲಿ ಸ್ಟಾಲಿನ್ ಹಾಗೂ ಡಿಎಂಕೆ ಹೇಳ್ತಾ ಇರುವಂತದ್ದು ವಿಶ್ವಾಸಮತ ಯಾಚನೆ ಮಾಡಿರುವ ರೀತಿಯೇ ಸರಿ ಇಲ್ಲ, ಹೊಸದಾಗಿ ಕರಿಬೇಕು ಅಂತ. ನಾವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಈ ತಳ್ಳಾಟ, ನೂಕಾಟ ಹಾಗೂ ಆ ವಿಧಾನಸಭೆ ಡೆಮಾಕ್ರಸಿಯ ದೇಗುಲ ಅಂತ ಕರೆಯುವಂತಹ ವಿಧಾನಸಭೆಯಲ್ಲಿ ಆದಂತಹ ಕುಸ್ತಿಯಲ್ಲಿ ಸ್ಟಾಲಿನ್ ತಮ್ಮ ಬಟ್ಟೆಯನ್ನ ಹರಿದುಕೊಂಡಿರುವುದನ್ನ ಗಮನಿಸ್ತಾ ಇದ್ದೀವಿ. ಸ್ಟಾಲಿನ್ ರ ಶರ್ಟ್ನ ಪಾಕೆಟ್ ಕಿತ್ತು ಹೋಗಿದೆ ಹಾಗೂ ಅವರ ಶರ್ಟ್ ಮತ್ತೊಂದು ಭಾಗ ಕೂಡ ಹರಿದು ಹೋಗಿರುವುದನ್ನ ಗಮನಿಸ್ತಾ ಇದ್ದೀವಿ. ವಿಧಾನಸಭೆಯ ಹೊರಗೆ ಅವರನ್ನ ಹಾಕಿದ ಬಳಿಕ ಕಾರಿನಿಂದ ಇಳಿದು ಮಾಧ್ಯಮಗಳತ್ತ ಮಾತನಾಡಲಿಕ್ಕೆ ಬಂದಂತಹ ಸ್ಟಾಲಿನ್ ಅವತಾರವನ್ನ, ಅವರ ಅವಸ್ಥೆಯನ್ನ ಕೂಡ ಗಮನಿಸ್ತಾ ಇದ್ದೀವಿ. ಅವರ ಶರ್ಟ್ ಸಂಪೂರ್ಣವಾಗಿ ಹರಿದು ಹೋಗಿದೆ ಈ ಹೈಡ್ರಾಮಾದಲ್ಲಿ. ಕಾರಿನಿಂದ ಇಳಿತಾ ಇದ್ದಂತೆ ಅದನ್ನು ನಾವು ಅಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು. ಅವರ ಶರ್ಟ್ನ ಬಟನ್ ಸಂಪೂರ್ಣವಾಗಿ ಶರ್ಟ್ನ ಬಟನ್ ಸಂಪೂರ್ಣವಾಗಿ ಆ, ಕಿತ್ತು ಹೋಗಿರುವಂತದ್ದು. ಹಾಗೆ ಅವರ ಶರ್ಟ್ನ ಜೋಬು ಕೂಡ ಹರಿದು ಹೋಗಿದೆ. ಎರಡು ಮತ್ತು ಶರ್ಟ್ನ ಬಲಭಾಗದಲ್ಲೂ ಕೂಡ ಅದು ಹರಿದು ಹೋಗಿರೋದನ್ನು ಗಮನಿಸಬಹುದಾಗಿದೆ. ಅಲ್ಲಿ ಮೀಡಿಯಾ ಕಂಡ ಕೂಡಲೇ ವೆಹಿಕಲ್ ನಿಂದ ಕೆಳದ ಕೆಳಗಿಳಿದಂತಹ ಸ್ಟಾಲಿನ್ ಸಿಂಬಲಿಸಂ ಮಾಡಿರುವಂತದ್ದು. ಅಂದ್ರೆ ನೋಡಿ ಯಾವ ರೀತಿಯಾಗಿ ಇವರು ವಿಶ್ವಾಸ ವಿಶ್ವಾಸಮತವನ್ನ ಸಾಬೀತುಪಡಿಸಿದ್ದಾರೆ. ನನ್ನ ಪ್ರತಿಪಕ್ಷದ ನಾಯಕನಾಗಿರುವಂತಹ ನನ್ನ ಬಟ್ಟೆಯೇ ಹರಿದು ಹೋಗಿದೆ. ಈ ರೀತಿಯಾಗಿ ಗುಂಡಾಗಿರಿ ಕೂಡ ಒಳಗೆ ನಡೆದಿದೆ. ನಮ್ಮನ್ನ ಬಲವಂತವಾಗಿ ಹೊತ್ಕೊಂಡ್ಬಂದು ಹೊರಗೆ ಬಿಸಾಕಿದ್ದಾರೆ. ಈ ರೀತಿಯಾಗಿ ನಡೆದಿರುವಂತಹ ವಿಶ್ವಾಸಮತ ನಮಗೆ ಸಮ್ಮತಿ ಇಲ್ಲ, ಒಪ್ಪಿಗೆ ಇಲ್ಲ ಅನ್ನುವಂತಹ ಒಂದು ಆ, ಮಾತನ್ನ ಇಲ್ಲಿ ಸ್ಟಾಲಿನ್ ಹೇಳ್ತಾ ಇರುವಂತದ್ದು. ಮೀಡಿಯಾ ಕಂಡ ಕೂಡಲೇ ಕಾರಿನಿಂದ ಕೆಳಗಿಳಿದು ಬಂದು ತಮ್ಮ ಬಟ್ಟೆ ಹರಿದಿರೋದನ್ನ ಇಲ್ಲಿ ಸ್ಟಾಲಿನ್ ಪ್ರದರ್ಶನ ಮಾಡಿದ್ದಾರೆ.